ಹಿರಿಯ ನ್ಯಾಯವಾದಿ ದಾತಾರ್ ಅವರಿಗೆ ಇಡಿ ಸಮನ್ಸ್, ವಿವಿಧ ವಕೀಲರು ಮತ್ತು ಸಂಘಗಳ ಖಂಡನೆ. ರಿಲಿಗೇರ್ ಎಂಟರ್ಪ್ರೈಸಸ್ನ ಮಾಜಿ ಅಧ್ಯಕ್ಷೆ ರಶ್ಮಿ ಸಳುವ ಅವರಿಗೆ ಕೇರ್ ಹೆಲ್ತ್ ಇನ್ಶೂರೆನ್ಸ್ ನೀಡಿದ್ದ ನೌಕರರ ಷೇರು ಆಯ್ಕೆ ಕುರಿತ ಯೋಜನೆಯ ಕುರಿತಂತೆ ಕಾನೂನು ಅಭಿಪ್ರಾಯವನ್ನು ನೀಡಿದ್ದ ಹಿರಿಯ ನ್ಯಾಯವಾದಿ ಅರವಿಂದ್ ದಾತಾರ್ ಅವರಿಗೆ ಜಾರಿ ನಿರ್ದೇಶನಾಲಯ ಸಮನ್ಸ್ ಜಾರಿ ಮಾಡಿದ್ದಕ್ಕಾಗಿ ದೇಶದ ವಿವಿಧ ವಕೀಲ ಸಂಘಟನೆಗಳು ಹಾಗೆ ನ್ಯಾಯವಾದಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಂತರ ಇಡಿ ಸಮನ್ಸ್ ಹಿಂಪಡೆಯುವುದರೂ ಕೂಡ ಈ ಘಟನೆ ವಕೀಲ ಮತ್ತು ಕಕ್ಷಿದಾರ ಸವಲತ್ತಿನ ಕುರಿತಂತೆ ತೀವ್ರ ಚರ್ಚೆಗೆ ನಾಂದಿ ಹಾಡಿದೆ. 1872ರ ಭಾರತೀಯ ಸಾಕ್ಷ್ಯ ಕಾಯ್ದೆಯ ಅಡಿಯಲ್ಲಿ ವಕೀಲರಿಗೆ ಇರುವಂತಹ ರಕ್ಷಣೆಗಳತ್ತ ಗಮನ ಸೆಳೆದಿದೆ. ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷ ಹಾಗೆ ಹಿರಿಯ ವಕೀಲ ವಿಕಾಸ್ ಸಿಂಗ್ ಅವರು ಜಾರಿ ನಿರ್ದೇಶನಾಲಯದ ಕ್ರಮದ ಪರಿಣಾಮಗಳ ಬಗ್ಗೆ ಕಟುವಾದ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇಡಿಯ ಕ್ರಮ ನ್ಯಾಯಾಂಗ ಸ್ವಾತಂತ್ರ್ಯದ ಮೂಲಕ ಕೊಡಲಿ ಪೆಟ್ಟನ್ನ ನೀಡಿದೆ. ವಕೀಲರನ್ನೇ ಆರೋಪಿಗಳನ್ನಾಗಿಸಲು ಇಡಿಗೆ ಅವಕಾಶವನ್ನ ನೀಡಿದರೆ ನ್ಯಾಯಾಧೀಶರನ್ನೇ ಆರೋಪಿಗಳನ್ನಾಗಿ ಮಾಡುವ ದಿನ ದೂರ ಇರುವುದಿಲ್ಲ ಅಂದಿದ್ದಾರೆ. ಹಿರಿಯ ವಕೀಲ ಸಂಜಯ್ ಘೋಷ್ ಅವರು ಸಮನ್ಸ್ ನೀಡಿರುವುದನ್ನ ಕಾನೂನಾತ್ಮಕ ಆಡಳಿತದ ಮೇಲೆ ಈ ಹಿಂದೆಂದೂ ನಡೆದಿರದ ದಾಳಿ ಅಂತ ಹೇಳಿದ್ದಾರೆ. ಇತ್ತ ಜೂನ್ 17ರಂದು ಅಂಗೀಕರಿಸಿದ ನಿರ್ಣಯದಲ್ಲಿ ದೆಹಲಿ ಹೈಕೋರ್ಟ್ ವಕೀಲರ ಸಂಘ ಇಂತಹ ಯತ್ನಗಳು ವೃತ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವುದಲ್ಲ, ತನಗೆ ಬೇಕಾದ ವಕೀಲರನ್ನ ಆಯ್ಕೆ ಮಾಡಿಕೊಳ್ಳುವ ಹಾಗೆ ನ್ಯಾಯಯುತ ವಿಚಾರಣೆ ಪಡೆಯುವ ಸಾಂವಿಧಾನಿಕ ಹಕ್ಕುಗಳಿಗೆ ಗಂಭೀರ ಉಂಟು ಮಾಡಿದೆ ಅಂತ ಹೇಳಿದೆ. ಅದೇ ದಿನ ಗುಜರಾತ್ ಹೈಕೋರ್ಟ್ ವಕೀಲರ ಸಂಘ ಕೈಗೊಂಡಂತಹ ನಿರ್ಣಯ ಕೂಡ ಇಡಿ ನಡೆಯನ್ನ ಸರ್ವಾನುಮತದಿಂದ ಖಂಡಿಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.